ನಮಸ್ಕಾರ ಸ್ನೇಹಿತರೆ, mannina maga YouTube ಚಾನಲ್ಗೆ ಸ್ವಾಗತ. ಇಂದು ಕುರಿಗಳ ಸಾಕಾಣಿಕೆಯು ಲಾಭದಾಯಕವಾಗಿರಬೇಕೆಂದರೆ ನಾವು ಏನೇನು ಕ್ರಮಗಳನ್ನು ಅನುಸರಿಸಬೇಕು ನೋಡೋಣ ಬನ್ನಿ. ಕುರಿಗಳಿಗೆ ಯಾವ ಯಾವ ಆಹಾರವನ್ನು ನೀಡಬೇಕು, ಯಾವ ಯಾವ ರೋಗಗಳಿಗೆ ಯಾವ ಯಾವ ಮೆಡಿಸಿನ್ಗಳನ್ನು ಕೊಡಬೇಕು, ಯಾವ ಯಾವ ತಿಂಗಳಲ್ಲಿ ಯಾವ ಯಾವ ವ್ಯಾಕ್ಸಿನ್ಗಳನ್ನು ಮಾಡಿಸಬೇಕು ಮತ್ತು ಕೊಟ್ಟಿಗೆಯ ಸ್ವಚ್ಛತೆಯನ್ನು ಕಾಪಾಡುವುದು ಹೇಗೆ ಮತ್ತು ಅವುಗಳಿಗೆ ಬ್ಯಾಲೆನ್ಸ್ಡ್ ನ್ಯೂಟ್ರಿಷನ್ ಒದಗಿಸುವುದು ಹೇಗೆ ಎಂಬುದರ ಬಗ್ಗೆ ತಿಳಿಯೋಣ ಬನ್ನಿ. ಕುರಿ ಸಾಕಾಣಿಕೆಯು ಗ್ರಾಮೀಣ ಆರ್ಥಿಕತೆಗೆ ತುಂಬ ಮುಖ್ಯ. ಹಾಲು, ಮಾಂಸ, ಉಣ್ಣೆ, ಗೊಬ್ಬರ ಎಲ್ಲವೂ ಉಪಯೋಗ. ಕಡಿಮೆ ಹೂಡಿಕೆಯಲ್ಲಿ ಹೆಚ್ಚು ಲಾಭ ನೀಡಬಲ್ಲಂತಹ ಪಶುಸಂಗೋಪನೆಯಲ್ಲಿ ಕುರಿ ಸಾಕಾಣಿಕೆಯು ಒಂದಾಗಿದೆ. ನಾವು ಶೆಡ್ ನಿರ್ಮಾಣ ಯಾವ ಥರ ಮಾಡಿದ್ದೀವಿ ಅಂದರೆ, ಸುತ್ತಲೂ ಈ ಥರ ಫೆನ್ಸ್ ಹಾಕಿದ್ದೀವಿ ಮತ್ತು ಗ್ರೀನ್ ಮೆಶನ್ನು ಕಟ್ಟಿದ್ದೀವಿ ಮತ್ತು ಇಲ್ಲಿ ಸ್ಲೈಡರ್ ಡೋರ್ಸ್ಗಳನ್ನು ಮಾಡಿದ್ದೀವಿ. ಇದೇನು ಸ್ಲೈಡರ್ ಡೋರ್ಸ್ ಮಾಡಿದ್ದೀವೋ ಒಂದೊಂದು ಡೋರ್ನಿಗೂ ಒಂದೊಂದು ಕಂಪಾರ್ಟ್ಮೆಂಟ್ ಥರ ಮಾಡಿದ್ದೀವಿ. ನೀವಿಲ್ಲಿ ನೋಡ್ಬೋದು. ಸುತ್ತ ಗೋಡೆಯ ಬದಲು ಕಡಪ ಕಲ್ಲುಗಳನ್ನು ನಿಲ್ಲಿಸಿದ್ದೀವಿ. ಯಾಕಂದರೆ ಇದು ಕುರಿಗಳು ಇಲ್ಲಿ ಇಕ್ಕೆ ಮತ್ತು ಗಂಜಲ ಹಾಕೋದ್ರಿಂದ ನಾವೇನಾದ್ರು ಗೋಡೆ ಕಟ್ಟಿದ್ರೆ ಕ್ರಮೇಣ ಅದು ಗೋಡೆ ಉಪ್ಪಾಡಿ ಉದುರೋಗೋವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಕಡಪ ಕಲ್ಲನ್ನು ಹಾಕಿದ್ದೀವಿ. ಮತ್ತು ಇಲ್ಲಿ ನೋಡ್ಬೋದು, ಕುರಿಗಳಿಗೆ ಒಂದೊಂದು ಕಂಪಾರ್ಟ್ಮೆಂಟ್ ಮಾಡಿದ್ದೀವಿ. ಇಲ್ಲೊಂದಿಷ್ಟು ಕುರಿಗಳನ್ನು ಸಾಕಬಹುದು ಮತ್ತು ನೆಕ್ಸ್ಟ್ ಇನ್ನೊಂದು ಸ್ಲೈಡರ್ ಡೋರ್ಗೆ ಇನ್ನೊಂದಿಷ್ಟು ಕುರಿಗಳನ್ನು ಇಲ್ಲೂ ಕೂಡ ಒಂದೊಂದು ಕಂಪಾರ್ಟ್ಮೆಂಟ್ನಲ್ಲಿ ಸುಮಾರು 30 ಕುರಿಯನ್ನು ಸಾಕಬಹುದು. ಇದೊಂದು ಕಂಪ್ಲೀಟ್ ಶೆಡ್ನಲ್ಲಿ ನಾವು ಆರಾಮಾಗಿ 100 ಕುರಿಯನ್ನು ಸಾಕ್ಬೋದು. ಆ ರೀತಿ ಸೆಟಪ್ ಮಾಡ್ಕೊಂಡಿದ್ದೀವಿ. ನಾವು ಇನ್ನೊಂದು ಕಂಪಾರ್ಟ್ಮೆಂಟ್ನಲ್ಲಿ ಮೇವು ಕತ್ತರಿಸುವ ಯಂತ್ರವನ್ನು ಇಟ್ಕೊಂಡಿದ್ದೀವಿ. ಇಲ್ಲಿ ನಾವೇನು ಮೇವು ತರ್ತೀವಿ, ನೇಪಿಯರ್ ಮತ್ತು ಸೆಡೆಸೊಪ್ಪು ಮತ್ತು ನುಗ್ಗೆ ಸೊಪ್ಪು ಇಂಥ ಮಿಶ್ರಿತ ಆಹಾರವನ್ನು ಈ ಮಿಷಿನ್ಗೆ ನಾವು ಕೊಟ್ಟಂಥ ಸಮಯದಲ್ಲಿ ಇದು ಕಟ್ಟಾಗ್ಬಿಟ್ಟು ಈ ಟೈಪ್ ಒಂದೊಂದು ಇಂಚಾಗಿ ಕಟ್ಟಾಗುತ್ತೆ. ಈ ಕಟ್ಟಾಗಿದ್ದಂಥ ಮೇವನ್ನು ನಾವು ಟ್ರೇಗಳಲ್ಲಿ ಫಿಲಪ್ ಮಾಡ್ತೀವಿ. ಟ್ರೇಗಳಲ್ಲಿ ಫಿಲಪ್ ಮಾಡೋದ್ರಿಂದ ಕುರಿಗಳು ಮೇವನ್ನು ವೇಸ್ಟ್ ಮಾಡ್ದಂಗೆ ತಿಂತವೆ. ನಾವು ಕಟ್ ಮಾಡ್ದಲೇ ಅದೇ ರೀತಿ ಹಾಕಿದ್ದಲ್ಲಿ ಅವು ಬಾಯಲ್ಲಿ ಎಳ್ಕೊಂಬಿಟ್ಟು ಕೆಳಗಡೆ ಎಲ್ಲ ಹಾಕೊಂಡು ಕಾಲಲ್ಲೆಲ್ಲ ತುಳಿತವೆ. ಅದು ವಾಸನೆ ಆದಾಗ ಅವು ತಿನ್ನೋದಿಲ್ಲ. ಹಾಗಾಗಿ ಈ ಮಿಷಿನನ್ನು ಬಳಸೋದ್ರಿಂದ ನಮಗೆ ಮೇವು ವೇಸ್ಟ್ ಆಗೋದು ತಪ್ಪುತ್ತೆ.
ಮತ್ತು ಈ ಕಂಪಾರ್ಟ್ಮೆಂಟನ್ನು ನಾವು ಸ್ಟೋರೇಜ್ಗೋಸ್ಕರ ಮಾಡ್ಕೊಂಡಿದ್ದೀವಿ. ಇಲ್ಲಿ ಕೆಲವು ಮೆಡಿಸಿನ್ಗಳು ಮತ್ತು ನಾವು ಅವಕ್ಕೆ ಕೊಡಬೇಕಾದಂಥ ಫೀಡ್ಸ್ಗಳನ್ನು ಇಟ್ಟಿದ್ದೀವಿ. ಅವಕ್ಕೆ ದಿನ ನಾವು ಏನೇನು ಫೀಡ್ಸ್ ಕೊಡ್ತೀವಿ ಅಂದರೆ, ನೋಡಿ, ಇದು ಕಡಲೆ ಬೀಜದಲ್ಲಿ ಎಣ್ಣೆ ತೆಗ್ದಿರೋದಂಥ ಹಿಂಡಿ, ಇದು ಕಡಲೆಕಾಯಿ ಹಿಂಡಿ. ಮತ್ತು ನಾವಿಲ್ಲಿ ನೀವು ನೋಡ್ತಾ ಇರ್ಬೋದು, ಮುಸ್ಕಿನ ಜೋಳದ ಒಡೆದಂಥ ಮುಸ್ಕಿನ ಜೋಳ, ಇದು ನುಚ್ಚು ಮಾಡಿದಂಥ ಮುಸ್ಕಿನ ಜೋಳ. ಇದನ್ನು ದಿನ ಕುರಿಗಳಿಗೆ ಮಿಶ್ರಣ ರೀತಿಯಲ್ಲಿ ನಾವು ಕೊಡ್ತೀವಿ. ಮತ್ತು ಶೆಡ್ ನಿರ್ವಹಣೆ ಹೇಗಪ್ಪ ಇರಬೇಕು ಅಂದರೆ, ನೆಲ ಒಣಗಿರಬೇಕು. ಅವೇನು ಹಿಕ್ಕೆ ಗಂಜಲ ಹಾಕಿರ್ತವೆ ಅದು ಒಂದೇ ಸಮ ನಿಂತಲ್ಲೇ ನಿಂತು ಒದ್ದೆ ಆಗಿರಬಾರ್ದು, ಒಣಗಿರಬೇಕು. ಮತ್ತು ನೀವಿಲ್ಲಿ ನೋಡ್ತಿರ್ಬೋದು, ಇದು ಪೂರ್ವ ಪಶ್ಚಿಮಕ್ಕೆ ಇರಬೇಕು ಯಾವತ್ತೇ ಕುರಿ ಶೆಡ್ ಕಟ್ಟಬೇಕು ಅಂದರೆ. ಮತ್ತು ಸುತ್ತಲೂ ಗಾಳಿ ಬೆಳಕು ಚೆನ್ನಾಗಿ ಆಡಬೇಕು. ಗಾಳಿ ಬೆಳಕು ಆಡಿದ್ರೆ ರೋಗ ರುಜಿನಗಳು ಬರುವ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ, ನೆಲ ಒಣಗುತ್ತೆ ಮತ್ತು ಕುರಿಗಳು ಆರೋಗ್ಯವಾಗಿರ್ತವೆ. ಮತ್ತು ನಾವು ಕುರಿಗಳಿಗೆ ಡೈಲಿ ಏನೇನು ಸಪ್ಲಿಮೆಂಟ್ಸ್ ಕೊಡ್ತೀವಿ ಅಂದರೆ, ಇದು ಬಂದ್ಬಿಟ್ಟು ಲಿವರ್ ಟಾನಿಕ್ಕು, ಈಸ್ಟ್ ಮತ್ತು ವಿಟಮಿನ್ ಇರುತ್ತೆ ಇದರಲ್ಲಿ. ಇದನ್ನು ಕುರಿಗಳಿಗೆ ಎರಡು ದಿನಕ್ಕೊಮ್ಮೆ ಅಥವಾ 3 ದಿನಕ್ಕೊಮ್ಮೆ ನಾನೇನು ಫೀಡಲ್ಲಿ ಕೊಡ್ತೀನಿ ಅದರಲ್ಲಿ ಮಿಕ್ಸ್ ಮಾಡಿಕೊಡ್ತೀವಿ. ಇದರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ಹಾಗಾಗಿ ಮರಿ ಕುರಿಗಳು ಮತ್ತು ದೊಡ್ಡವು ಕೂಡ ಚೆನ್ನಾಗಿ ಬೆಳವಣಿಗೆ ಬರ್ತವೆ. ಮತ್ತು ಕುರಿಗಳಲ್ಲಿ ಈ ಡಿವರ್ಮಿಂಗ್ ಅನ್ನೋದು ತುಂಬ ಮುಖ್ಯವಾದ ಒಂದು ಪ್ರೋಸೆಸ್ಸು. ಅವುಗಳ ಹೊಟ್ಟೆನಲ್ಲಿ ಜಂತುಳ ಇರುತ್ತಲ್ಲ, ಅವು ಹಾಗೇ ಇದ್ದರೆ ಕುರಿಗಳ ಗ್ರೋತ್ ಬರಲ್ಲ. ಹಾಗಾಗಿ ಈ ಡಿವರ್ಮಿಂಗ್ ಸಿರಪ್ ಆಲ್ಬೆಂಡೋಝೋಲ್ 2.5% ಏನಿರುತ್ತೆ, ಇದನ್ನು ಪ್ರತಿ 2 ತಿಂಗಳಿಗೊಮ್ಮೆ ಅಥವಾ 3 ತಿಂಗಳಿಗೊಮ್ಮೆ ಬಳಸಿದ್ದಲ್ಲಿ ನಾವು ಡಿವರ್ಮಿಂಗನ್ನು ಚೆನ್ನಾಗಿ ಮಾಡ್ಬೋದು. ಇದರಲ್ಲಿ ಹಲವಾರು ಕಂಪ್ನಿಗಳಿರ್ತವೆ. ನೀವು ಅಲ್ಲೇನು ನೋಡಬೇಕು ಅಂದರೆ ಆಲ್ಬೆಂಡೋಝೋಲ್ ಮತ್ತು ಒಂದೇ ಥರದ ಡಿವರ್ಮಿಂಗ್ ಸಿರಪ್ಗಳನ್ನು ಬಳಸಬಾರ್ದು. ಒಂದ್ಸಲಿ ಆಲ್ಬೆಂಡೋಝೋಲ್ ಬಳಸಿದ್ರೆ ಇನ್ನೊಂದ್ಸಲಿ ಫೆನ್ ಬೆಂಡೋಝೋಲ್ ಅಂತ ಬರುತ್ತೆ, ಅದನ್ನು ಕೂಡ ನೀವು ಬಳಸ್ಬೋದು. ಮತ್ತು ಕುರಿಗಳಿಗೆ ಕ್ಯಾಲ್ಶಿಯಂ ಸಪ್ಲಿಮೆಂಟ್ಸ್ ಕೂಡ ನಾವು ಕೊಡಬೇಕಾಗುತ್ತೆ. ನೀವೇನಿಲ್ಲಿ ನೋಡ್ತಾ ಇದ್ದೀರಾ, ಇದು ಕ್ಯಾಲ್ಸಿಫ್ ಡಿ ಗೋಲ್ಡ್ ಅಂತೇಳಿ. ಇದು ಬಂದ್ಬಿಟ್ಟು ಒಂದು ಲಿಕ್ವಿಡ್ ಫೀಡ್ ಸಪ್ಲಿಮೆಂಟು. ಇದರಲ್ಲಿ ಮಿನರಲ್ಸ್, ವಿಟಮಿನ್ಸ್ ಮತ್ತು ಹರ್ಬಲ್ ಎಕ್ಸ್ಟ್ರಾಕ್ಟ್ಸ್ ಇರುತ್ತೆ. ಇದು ಕ್ಯಾಲ್ಶಿಯಂ ಸಪ್ಲಿಮೆಂಟ್ ಆಗಿರೋದ್ರಿಂದ ಕುರಿಗಳ ಮೂಳೆ ಸ್ಟ್ರಾಂಗಾಗಿ ಬೆಳೆಯುತ್ತೆ ಮತ್ತು ಹಾಲು ಕೊಡುವಂಥ ಕುರಿಗಳಲ್ಲೂ ಹಾಲು ಚೆನ್ನಾಗಿ ಬರುತ್ತೆ.
ಮತ್ತು ಕುರಿಗಳಲ್ಲಿ ವಿಟಮಿನ್ಸ್ ಮತ್ತು ಮಿನರಲ್ಸ್ ತುಂಬ ಅಗತ್ಯವಾದಂಥದ್ದು. ಹಾಗಾಗಿ ಇದು ಪ್ರಾವಿಡಾಲ್ ಅಂತೇಳಿ multi based complete balanced vitamin ಇದರಲ್ಲಿ ಇರ್ತವೆ. ಐರನ್, ಕಾಪರ್ ಮತ್ತು ಕ್ಯಾಲ್ಶಿಯಂ ಕೂಡ ಇರುತ್ತೆ. ಇದೊಂದು ಸಪ್ಲಿಮೆಂಟ್ ಆಗಿರುವಂಥ ಸಿರಪ್ ಆಗಿದೆ. ಇದನ್ನು ವಾರಕ್ಕೆ ಒಂದು ಬಾರಿ ಅಥವಾ ಎರಡು ಬಾರಿ ಬಳಸಿದ್ದಲ್ಲಿ ಕುರಿಗಳ ಚರ್ಮ ಚೆನ್ನಾಗಿರುತ್ತೆ, ಉಣ್ಣೆನೂ ಚೆನ್ನಾಗಿರುತ್ತೆ ಮತ್ತು ಕುರಿಗಳು ಆರೋಗ್ಯದಾಯಕವಾಗಿ ಇರ್ತವೆ. ಮತ್ತು ಕುರಿ ಸಾಕಾಣಿಕೆಯಲ್ಲಿ ಮೇಯ್ನಾಗಿ ಬಳಸುವಂಥ ಸಿರಪ್ ಬಂದ್ಬಿಟ್ಟು ಇದು ಎನ್ರೋಫ್ಲಾಕ್ಸಿನ್ ಅಂತೇಳಿ. ಇದು ಕುರಿಗಳಲ್ಲಿ ಬೇದಿ, ಕೆಮ್ಮು, ನೆಗಡಿ, ಜ್ವರ ಬಂದಂಥ ಟೈಮಲ್ಲೆಲ್ಲ ಇದನ್ನು ಯೂಸ್ ಮಾಡ್ಬೋದು. ಪ್ರತಿ ಕುರಿ ಸಾಕಾಣಿಕೆ ಕುರಿ ಫಾರಮ್ಗಳಲ್ಲೇ ಆಗಲಿ, ಕುರಿ ಸಾಕಾಣಿಕೆ ಮಾಡುವಂಥರಾಗಲಿ ಈ ಎನ್ರೋಫ್ಲಾಕ್ಸಿನನ್ನು ಯಾವಾಗಲೂ ಮನೆಯಲ್ಲಿ ಇಟ್ಟಿರಲೇಬೇಕು. ಇದೊಂದು ಮನೆಯಲ್ಲೇ ಇರುವಂಥ ಡಾಕ್ಟ್ರ್ ಇದ್ದಂಗೆ. ಇದು ಸುಮಾರು ಸಿಂಪ್ಟಮ್ಸ್ಗಳಿಗೆ ಇದೇ ಒಂದೊಳ್ಳೆ ಸಿರಪ್ ಆಗಿದೆ. ಮತ್ತು ಕುರಿಗಳು ಕೆಲವೊಂದು ಸಾರಿ ಆಸೆಯಿಂದ ಹೆಚ್ಚಾಗಿ ತಿಂದ್ಬಿಡ್ತವೆ, ಇಲ್ಲ ಏನೋ ಒಂದು ಹುಳನೋ ಉಪ್ಪೇನೋ ಹೊಟ್ಟೆಗೆ ಹೋಗ್ಬಿಟ್ಟು ಅವಕ್ಕೇನಾಗುತ್ತೆ ಅಂದರೆ ಬ್ಲಾಟಿಂಗ್ ಶುರು ಆಗುತ್ತೆ. ಬ್ಲಾಟಿಂಗ್ ಅಂದರೆ ಹೊಟ್ಟೆ ಉಬ್ಬರ ಅಂತೇಳಿ. ಆ ಟೈಮಲ್ಲಿ ನಾವೇನು ಮಾಡಬೇಕು ಅಂದರೆ ಇದು ಬ್ಲೋಟಾಸಿಲ್ ಅಂತೇಳಿ ಒಂದು ಸಿರಪ್ ಬರುತ್ತೆ. ಇದನ್ನು ಬಳಸಿದ್ರೆ ಅದು ಹೊಟ್ಟೆ ಉಬ್ಬರ ಎಲ್ಲ ಕಡಿಮೆ ಆಗುತ್ತೆ. ಮತ್ತು ಇದರ ಬದಲಿಗೆ ಕಡಲೆಕಾಯಿ ಎಣ್ಣೆ ಮತ್ತು ಹಾಲನ್ನು ಮಿಕ್ಸ್ ಮಾಡಿ ಕೂಡ ಹಾಕಿದ್ದು ಅದು ಒಳ್ಳೆ ಮನೆ ಮದ್ದು ಕೂಡ. ಮತ್ತು ಕೆಲವೊಂದು ಬಾರಿ ಕುರಿಗಳು ಸಣ್ಣ ಪುಟ್ಟದಾಗಿ ಗಾಯ ಗೀಯ ಮಾಡ್ಕೊತವೆ. ಅವಾಗ ಗಾಯ ಮಾಡಿದಂಥ ಟೈಮಲ್ಲಿ ನಾವು ಈ ಟಾಪಿಕ್ಯೂರನ್ನು ಬಳಸ್ಬೋದು. ಇದೊಂದು ಹರ್ಬಲ್ಲು ನ್ಯಾಚುರಲ್ ಸ್ಪ್ರೇ ಇದು. ಇದನ್ನು ಬಳಸಿದ್ರೆ ನೊಣಗಳು ಕೂರಲ್ಲ ಮತ್ತು ಸೆಪ್ಟಿಕ್ ಆಗ್ದಂಗೆ ತಡೆಯುತ್ತೆ. ಇದೊಂದು ಮತ್ತು ಇದನ್ನು ಹೊಡೆದಾಗ ಗಾಯ ಕ್ಯೂರ್ ಆಗೋದಕ್ಕೂ ಅನುಕೂಲ ಮಾಡಿಕೊಡುತ್ತೆ. ಮತ್ತು ಕೆಲವು ಮರಿ ಕುರಿಗಳಿಗೆ ಡೈಜೆಷನ್ ಆಗ್ತಾ ಇರಲ್ಲ, ಅವು ಯಾವಾಗಲೂ ಬೇದಿ ಮಾಡ್ಕೊತಾ ಇರ್ತವೆ. ಅಂಥ ಟೈಮಲ್ಲಿ ಈ O2 ಅನ್ನೋದೊಂದು ಸಿರಪ್ ಬರುತ್ತೆ, ಇದನ್ನು ಬಳಸ್ಬೋದು. ಮತ್ತು ನೀವು ಯಾವುದೇ ಮೆಡಿಸಿನನ್ನು ಬಳಸಬೇಕಾದ್ರೆ ಡಾಕ್ಟರ್ ಸಲಹೆ ಖಂಡಿತವಾಗಿ ಕೇಳ್ಬಿಟ್ಟೆ ಮಾಡಬೇಕು. ಎಷ್ಟು ml ಕೊಡಬೇಕು, ಮರಿಗಳಿಗೆ ಎಷ್ಟು ಕೊಡಬೇಕು, ಅವುಗಳ ತೂಕದ ಮೇಲೆ ಕೊಡಬೇಕು ಅಂತ ಇರುತ್ತೆ. ಅದನ್ನು ಡಾಕ್ಟರ್ನ ನೀವು ಕನ್ಸಲ್ಟ್ ಮಾಡಿಬಿಟ್ಟೆ ಬಳಸಬೇಕು.
ಮತ್ತು ಈ ಕುರಿ ಸಾಕಾಣಿಕೆಯಲ್ಲಿ ಪ್ರಮುಖವಾಗಿ ನಾವೇನು ಮಾಡಬೇಕಪ್ಪ ಅಂದರೆ ಟೈಮ್ ಟು ಟೈಮ್ ಸರಿಯಾಗಿ ಲಸಿಕೆಗಳನ್ನು, ವ್ಯಾಕ್ಸಿನೇಷನ್ಗಳನ್ನು ಮಾಡಬೇಕಾಗಿ ಬರುತ್ತೆ. ಇಲ್ಲಿ ಈ ಪಟ್ಟಿಯಲ್ಲಿ ನೀವು ನೋಡ್ಬೋದು, ಕರುಳು ಬೇನೆ, ET, HS, FMD, BT, PPR, BQ, anthrax, sheep pox ಮತ್ತು ಕಂದು ರೋಗ ಇವೇನು ಬರ್ತವೆ ಇವನ್ನೆಲ್ಲ ಯಾವ್ಯಾವ ತಿಂಗಳಲ್ಲಿ ಹಾಕ್ಸ್ಬೇಕು ಮತ್ತು ವರ್ಷದಲ್ಲಿ ಎಷ್ಟು ಬಾರಿ ಹಾಕ್ಸ್ಬೇಕು ಮತ್ತು ಯಾವ್ಯಾವ ತಿಂಗಳಲ್ಲಿ ಹಾಕ್ಸ್ಬೇಕು ಅಂತ ಇಲ್ಲಿ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಇದೆ, ನೀವು ಓದ್ಕೋಬೋದು. ಇದನ್ನು ETಯನ್ನು ಏಪ್ರಿಲ್ ಮೇನಲ್ಲಿ ವರ್ಷಕ್ಕೆ 2 ಬಾರಿ, HS ಅನ್ನು ವರ್ಷಕ್ಕೊಮ್ಮೆ, FMDಯನ್ನು ವರ್ಷಕ್ಕೆ 2 ಬಾರಿ, BT ವರ್ಷಕ್ಕೊಮ್ಮೆ, PPR ಇದು ತುಂಬ ಕೆಟ್ಟ ಕಾಯಿಲೆ, ಇದನ್ನು ಒಂದು ಬಾರಿ ಮಾಡಿಸ್ಲೇಬೇಕಾಗುತ್ತೆ ಮೇ ನವೆಂಬರಲ್ಲಿ. ಹಾಗೆ ನೀವು ನೋಡ್ಕೋಬೋದು.
ಮತ್ತು ಈ ಕುರಿ ಸಾಕಾಣಿಕೆ ಹೇಗಪ್ಪ ಲಾಭದಾಯಕ ಅಂದರೆ, ಈ ಕುರಿ ಸಾಕೋದ್ರಿಂದ ನಮಗೆ ಇದರ ಗೊಬ್ಬರವನ್ನು ಕೃಷಿಗೂ ಕೂಡ ಬಳಸ್ಕೋಬೋದು. ಹೆಚ್ಚುವರಿ ಮರಿಗಳನ್ನು ನಾವು ಮಾರಾಟ ಕೂಡ ಮಾಡಬಹುದು. ಮತ್ತು ಮಾಂಸಕ್ಕೆ ಮಾರ್ಕೆಟ್ನಲ್ಲಿ ಯಾವಾಗಲೂ ಡಿಮ್ಯಾಂಡ್ ಬೆಳೀತಾನೇ ಇದೆ. ಯಾವತ್ತೂ ಮಾಂಸದ ದುಡ್ಡು ಕಡಿಮೆ ಆಗೋದಿಲ್ಲ. ಇದನ್ನು ನಾವು ಸ್ವಚ್ಛವಾಗಿ ಕೊಟ್ಟಿಗೆಯನ್ನು ಇಟ್ಕೊಂಡು ವ್ಯಾಕ್ಸಿನ್ಗಳನ್ನು ಮಾಡಿಕೊಂಡು ಮತ್ತು ಅವಕ್ಕೆ ಟೈಮ್ ಟೈಮ್ ಡಿವರ್ಮಿಂಗ್ ಮಾಡಿಕೊಂಡು ನಾವು ಸಾಕಿದ್ದೇ ಆದಲ್ಲಿ ಕುರಿ ಸಾಕಾಣಿಕೆಯಲ್ಲಿ ಲಾಭ ಖಂಡಿತವಾಗಿಯೂ ಇದ್ದೇ ಇದೆ. ಹಾಗಂತ ಹೇಳಿ ಇಷ್ಟು ಕುರಿ ಸಾಕಿ ನಾನು ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿದೆ, ಅಷ್ಟು ಕೋಟಿ ದುಡ್ಡು ಬಂತು ಅನ್ನೋದೆಲ್ಲ ಸುಳ್ಳು. ಒಬ್ಬ ಮನುಷ್ಯ, ಒಬ್ಬ ಕೃಷಿಕ ನಾವು ಕುರಿ ಸಾಕ್ಕೊಂಡು ಅದನ್ನು ಇನ್ನೊಂದು ಎಕ್ಸ್ಟ್ರಾ ಇನ್ಕಮ್ ಆಗಿ ಬಳಸ್ಕೊಳೋದ್ರಿಂದ ಒಬ್ಬರ ಜೀವನ ಮಾಡೋದಕ್ಕೆ ಏನೂ ತೊಂದರೆ ಇಲ್ಲ. ಆರಾಮಾಗಿ ತೋಟಕ್ಕೆ ಗೊಬ್ಬರನೂ ಆಗುತ್ತೆ, ಮರಿಗಳನ್ನು ಮಾಡಿ ಆದಾಯ ಬರುತ್ತೆ. ಹೀಗಾಗಿ ಕುರಿ ಸಾಕಾಣಿಕೆಯು ಲಾಭದಾಯಕ ಕಸುಬು ಆಗಿದೆ.
ಮತ್ತು ಕರ್ನಾಟಕದ ಕುರಿ ತಳಿ ಯಾವ್ಯಾವಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡೋಣ. ನೀವು ಮೇಲ್ಗಡೆ ನೋಡ್ಬೋದು ಕೆಂಗುರಿ ತಳಿ, ಅದು ಕೊಪ್ಪಳ, ರಾಯಚೂರು, ಕಲಬುರಗಿ ಸೈಡ್ ಬರುತ್ತೆ. ಮತ್ತು ಡೆಕ್ಕನಿ ತಳಿ ವಿಜಯಪುರ, ರಾಯಚೂರು, ಬೆಳಗಾವಿ ಮತ್ತು ಕಲಬುರಗಿಯಲ್ಲಿ. ಮತ್ತು ಬಳ್ಳಾರಿ ತಳಿ ಬಳ್ಳಾರಿ, ಚಿತ್ರದುರ್ಗ, ರಾಯಚೂರು, ಧಾರವಾಡ ಈ ಸೈಡು. ಮತ್ತು ಹಾಸನ ತಳಿ ಈ ನಮ್ಮ ಕಡೆ ಬಂದ್ಬಿಟ್ಟು ಹಾಸನ, ಚಿಕ್ಕಮಗಳೂರು, ಮೈಸೂರು ಮತ್ತು ತುಮಕೂರು ಸೈಡ್ ಬರುತ್ತೆ. ಇನ್ನು ಬಂಡೂರು ಅನ್ನೋದು ಮಂಡ್ಯ ತಳಿ, ಬನ್ನೂರು, ಬಂಡೂರು ಅಂತ ಕರೀತಾರೆ. ಮಂಡ್ಯ, ಮೈಸೂರು ಮತ್ತು ಬೆಂಗಳೂರು ಗ್ರಾಮಾಂತರ ಸೈಡು ನಾವು ಕಾಣ್ಬೋದು. ಇವು ಕರ್ನಾಟಕದ ಕುರಿ ತಳಿಗಳಾಗಿದ್ದಾವೆ. ನಾವು ಹೇಗಪ್ಪ ತಳಿ ಸೆಲೆಕ್ಟ್ ಮಾಡಬೇಕು ಅಂದರೆ, ನಮ್ಮ ರೀಜನ್ನಿಗೆ ಯಾವ ಹೊಂದ್ಕೊಳ್ತಾವೋ ಆ ಥರ ಕುರಿನೇ ತಂದು ಸಾಕೋದ್ರಿಂದ ನಮಗೆ ತುಂಬ ಅನುಕೂಲ. ಅವು ಬೇಗ ನಮ್ಮ ರೀಜನ್ಗೆ ಹೊಂದ್ಕೊಂಡು ಚೆನ್ನಾಗಿ ಬೆಳೀತವೆ.
ಇದಿಷ್ಟು ಕುರಿ ಸಾಕಾಣಿಕೆಯ ಸಂಪೂರ್ಣ ಮಾಹಿತಿಯಾಗಿತ್ತು. ನೀವು ನನ್ನ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನನ್ನ ಚಾನಲನ್ನು ಹೀಗೆ ಪ್ರೋತ್ಸಾಹಿಸಿ ಮತ್ತು ಬೆಳೆಸಿ. ಧನ್ಯವಾದಗಳು.